ನೀವು ಯಾವ ಥರ ಮೂಲಂಗಿಗೆ ಕುಕ್ಕರ್ನಾಗ ಬೇಯಿಸಿ ಈ ಮೂಲಿ ಪರೋಟ ಮಾಡಿರೇನ್ರಿ? ಮಾಡಿಲ್ಲಂದ್ರೆ ಬರ್ರಿ ಇವತ್ತ ಭಾಳ ಸರಳಾಗಿ ಯಾರು ಬೇಕಾದ್ರೂ ಮಾಡಂಗೆ ಮೂಲಿ ಪರೋಟ ಮಾಡೋದು ತೋರಿಸ್ತೀನಂತ್ರಿ. ಈ ಪರೋಟ ಮಾಡ್ಲಕ್ಕ ನಾ ಇಲ್ಲೇನು ಮಾಡೀನಿ, ನಾಲ್ಕು ಮೂಲಂಗಿ ತೊಗೊಂಡೀನಿ. ತೊಳೆದು ಸೊಪ್ಪಿ ಎಲ್ಲ ತೆಗೆದು ಒಂದ್ರಾಗ ಎರಡು ಮಾಡಿ ಈಗ ಕುಕ್ಕರ್ನಾಗ ಹಾಕಿ ಒಂದೇ ಒಂದು ಬಟ್ಟಲ್ ಅಂದ್ರೆ ಸಣ್ಣ ಬಟ್ಟಲಿಂದ ಒಂದು ಬಟ್ಟಲ್ ನೀರು ಹಾಕ್ಬಿಡ್ತೀನಂತ್ರಿ. ಜಾಸ್ತಿ ನೀರನ್ನು ಹಾಕ್ಲಕ್ಕ ಹೋಗಬಾರ್ದು. ಮತ್ತು ಈಗ ಇದ್ರಾಗ ಒಂದು ಸ್ವಲ್ಪ ಇಲ್ಲಿ ಉಪ್ಪು ಸೇರಿಸ್ಬಿಡ್ತೀನಂತ್ರಿ ನಾನು. ಯಾಕಂದ್ರೆ ಮೂಲಂಗಿದಾಗೆ ನೀರಿನ ಅಂಶ ಜಾಸ್ತಿ ಇರ್ತದಲ್ರಿ, ಹೀಗಾಗಿ ನೀರು ಜಾಸ್ತಿ ಹಾಕೋದೇನು ಬೇಕಾಗಿಲ್ಲರಿ. ಈಗ ಇದಕ್ಕೆ ಏನು ಮಾಡ್ತೀನಪ್ಪ ಅಂತಂದ್ರೆ ಒಂದು ನಾಲ್ಕು ಸೀಟಿ ಹೊಡೆಸಿ ತರ್ತೀನಂತ್ರಿ. ನಾಲ್ಕು ಮೂಲಂಗಿ ಹಾಕಿದೇವ್ರಿ, ನಾಲ್ಕು ಸೀಟಿ ಹೊಡೆಸಿ ತರ್ತೀನಂತ. ಚಂದ ಈಗ ಮೆತ್ತಗೆ ಕುದ್ದಿರ್ತಾವ, ನಿಮಗೆ ತೋರಿಸ್ತೀನಂತ್ರಿ. ಬಾಳೆಹಣ್ಣಿನ ಥರ ಆಗ್ಯಾವ್ರಿ, ಈ ಥರ ಆಗ್ಬೇಕು ನೋಡ್ರಿ. ಈಗ ಈ ನೀರಾಗಿಂದೆಲ್ಲ ಮೂಲಂಗಿಗಳಿಗೆ ತೆಗ್ದು ಏನು ಮಾಡ್ತೀನಪ್ಪ ಅಂತಂದ್ರೆ ಒಂದು ಬುಟ್ಟ್ಯಾಗ ತೆಗೆದಿಡ್ತೀನಿ ರೀ. ಮತ್ತು ಈ ನೀರಿಗೇನು ಚೆಲ್ಲೋದು ಬ್ಯಾಡ್ರಿ, ಬೇಕಾದ್ರೆ ಮುಂದೆ ಬಳಸ್ಕೊಳ್ಳಮ್ಮಂತ. ಈಗ ಇವಕ್ಕೆ ಆರ್ಲಕ್ಕ ಬಿಟ್ಬಿಡ್ತೀನಂತ್ರಿ. ಪೂರ್ತಿ ಆರಣ ಏನು ಮಾಡ್ಬೇಕಾಗ್ತದ್ರಿ ಅಂತಂದ್ರೆ ಇವಕ್ಕೆ ಚಲೋ ನುಣ್ಣಗೆ ಮಾಡ್ಕೋಬೇಕಾಗ್ತದ್ರಿ. ನಿಮಗೆ ಹೆಂಗೆ ಅನುಕೂಲ ಅದನೋ ಹಂಗೆ ನೀವೇನು ಮಾಡ್ಬೋದ್ರಿ, ಇದಕ್ಕೆ ಮೆತ್ತಗೆ ಮಾಡ್ಕೋಬೋದ್ರಿ. ಬೇಕಾದ್ರೆ ಕೈಲಿಂದ ಚಂದ ಕಿವುಚ್ಕೋಬೋದ್ರಿ, ನಡೀತದ. ಒಟ್ನಾಗ ಮೆತ್ತಗೆ ಆಗ್ಬೇಕ್ರಿ ನೋಡ್ರಿ, ಈ ಥರ ಆಗಬೇಕು. ಈಗ ಇನ್ನೊಂದು ಬುಟ್ಟಿಯಾಗ ಇಲ್ಲಿ ಏನು ಮಾಡ್ತೀನಪ್ಪ ಅಂತಂದ್ರೆ ಒಂದು ಎರಡು ಬಟ್ಟಲು ಗೋಧಿ ಹಿಟ್ಟು ತೊಗೊಂಡೀನಿ. ಅದ್ರಾಗ ಒಂದು ಸ್ವಲ್ಪ ಇಲ್ಲಿ ಉಪ್ಪು ಹಾಕ್ಲತ್ತೀನಿ ರೀ. ಸ್ವಲ್ಪ ಅಂದ್ರೆ ಏನು ರೀ, ರುಚಿಗೆ ಬೇಕಾದಷ್ಟು ಉಪ್ಪು ಹಾಕ್ಲತ್ತೀನಿ ರೀ. ಮತ್ತು ಜೀರಿಗೆ ಸೇರ್ಸೀನಿ ರೀ. ಇಲ್ಲಿ ಕರಿ ಎಳ್ಳು ಸೇರಿಸ್ಲತ್ತೀನಿ ರೀ, ಇಲ್ಲಾಂದ್ರೆ ಬಿಳಿ ಎಳ್ಳು ಹಾಕ್ಬೋದು, ಇಲ್ಲಾಂದ್ರೆ ಕಲೋಂಜಿ ಇದ್ದು ಅಂದ್ರೆ ಕಲೋಂಜಿನೂ ಸೇರಿಸ್ಬೋದು ರೀ. ಮತ್ತು ಒಂದು ಈಸೆ ಅಜವನ್ನು ಹಿಂಗೆ ತಿಕ್ಕಿ ಹಾಕ್ಲತ್ತೀನಿ ರೀ, ಮಸ್ತ್ ಫ್ಲೇವರ್ ಬಿಟ್ಕೊಡ್ತದ್ರಿ. ಮತ್ತು ಕಸೂರಿ ಮೆಥಿನೂ ಸೇರಿಸ್ಬಿಡ್ತೀನಿ ಅಂತ ಸ್ವಲ್ಪ ಹುರಿದು ಸೇರಿಸ್ಕೋರಿ, ಯಾಕಂದ್ರೆ ಅದರದ್ದು ಟೇಸ್ಟು ಚಲೋ ಬರ್ತದ್ರಿ ಹಂಗೆ ಮಾಡೋದ್ರಲ್ಲಿಂದ. ಒಣಾದೆ ಎಲ್ಲ ಹಿಂಗೆ ಒಂದ್ಸಲ ಕಲಿಸ್ಕೋತೀನಂತ. ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಕುಟ್ಟಿಟ್ಟಿದ್ದು ಹಾಕೀನ್ರಿ. ಇಲ್ಲಿ ಹಸಿ ಉಳ್ಳಾಗಡ್ಡಿ ಸೇರಿಸ್ಲತ್ತೀನಿ ರೀ, ಇತ್ತಂದ್ರೆ ಸೇರಿಸ್ರಿ, ಇಲ್ಲಾಂದ್ರೆ ಬಿಡ್ರಿ. ಕರಿಬೇವು, ಹಸಿ ಮೆಣಸಿನ್ಕಾಯಿ, ಮತ್ತೇನು ಮಾಡ್ತೀನಿ ಒಂದು ಈಟೆ ಕೊತ್ತಂಬರಿ ಹಾಕ್ಬಿಡ್ತೀನಂತ. ಮತ್ತಿಲ್ಲಿ ನಾವೇನು ನುಣ್ಣಗೆ ಮಾಡಿಟ್ಕೊಂಡಿದ್ದೇವಲ್ರಿ ಮೂಲಂಗಿ, ಬೇಯಿಸಿದ ಮೂಲಂಗಿ, ಅದು ತಂದು ಇದ್ರಾಗ ಹಾಕ್ಬಿಡ್ತೀನಂತ್ರಿ. ಈಗ ನಾವು ಹನಿ ನೀರಿಲ್ದೇನೆ ಕಲಿಸ್ಕೊತಾ ಹೋಗ್ಬೇಕಾಗ್ತದ್ರಿ. ಏನಾರ ಅಳಸು ಅನ್ನಿಸ್ಲತ್ತಿತ್ತಂದ್ರೆ ಇನ್ನೂ ಸ್ವಲ್ಪ ಗೋಧಿ ಹಿಟ್ಟು ಸೇರಿಸ್ಕೋರಿ, ಇಲ್ಲ ಘಟ್ಟ ಅನ್ನಿಸ್ಲತ್ತಿತ್ತಂದ್ರೆ ಕುಕ್ಕರ್ನಾಗ ಏನು ನೀರು ಉಳ್ದಿವಲ್ರಿ ಅವು ತಂದು ಹಾಕೊಂಡ್ರು ನಡೀತದ. ಆದ್ರೆ ನನಗೆ ಏನು ಇಲ್ಲಿ ಬೇಕಾಗಿಲ್ರಿ, ಪರ್ಫೆಕ್ಟಾಗಿ ಬಂದದ. ಸ್ವಲ್ಪ ಎಣ್ಣೆ ಹಾಕಿ ಒರೆಸಿ ಏನು ಮಾಡ್ತೀನಪ್ಪ ಅಂತಂದ್ರೆ ನಾದಿ ಈಗ ಇದಕ್ಕೆ ಬಿಟ್ಬಿಡ್ತೀನಂತ್ರಿ. ಜಾಸ್ತಿ ನೆನ್ಸೋದೇನು ಬೇಕಾಗಿಲ್ಲ, ಒಂದು ಐದು ನಿಮಿಷ ನಾನು ಸೈಡಿಗೆ ಇಟ್ಬಿಡ್ತೀನಂತ್ರಿ. ಒಂದು ಐದು ನಿಮಿಷ ಆದಮೇಲೆ ಕೈಗೆ ಮತ್ತು ಸ್ವಲ್ಪ ಎಣ್ಣೆ ಹಚ್ಕೊಂಡು ಮತ್ತೊಂದಿಟ್ಟು ಘಸ ಘಸ ಅಂತ ನಾದ್ಕೋತೀನಂತ್ರಿ.
ಈಗ ಇದ್ರಾಗಿಂದು ಒಂದು ಉಳ್ಳಿ ತಗೋತೀನಂತ್ರಿ. ಒಂದು ದೊಡ್ಡ ಸೈಜಿಂದ ಉಳ್ಳಿ ನಾ ಇಲ್ಲಿ ತೊಗೊಂಡೇನಿ ರೀ. ಭಾಳ ಸಿಂಪಲ್ ಮೆಥಡ್ ಅದ ರೀ ಮೂಲಂಗಿ ಪರೋಟ ಮಾಡೋದು, ಯಾರು ಬೇಕಾದ್ರೂ ಮಾಡ್ಬೋದು. ಒಣ ಹಿಟ್ಟು ಹಚ್ಚಿ ಏನು ಮಾಡ್ತೀನಪ್ಪ ಅಂತಂದ್ರೆ ಈಗ ಇದಕ್ಕೆ ಲಾಟಿಸ್ಕೊತಾ ಹೋಗ್ತೀನಂತ್ರಿ. ಪರೋಟ ಅಂದ್ರೆ ಭಾಳ ತೆಳ್ಳಗೂ ಇರಬಾರ್ದಲ್ರಿ, ಹೀಗಾಗಿ ನಾನು ಮೀಡಿಯಮ್ ಥಿಕ್ನೆಸ್ನಾಗ ಪರೋಟ ಲಾಟಿಸ್ಕೊತಾ ಹೋಗ್ತೀನಂತ್ರಿ. ಇಷ್ಟು ದೊಡ್ಡದು ಪರೋಟ ನಾ ಇಲ್ಲಿ ಮಾಡಿ ರೆಡಿ ಮಾಡೀನಿ. ಇದಕ್ಕೆ ಹಿಂಗೇನು ನಾವು ಬೇಯಿಸ್ಬೋದು ರೀ. ಅದರ ಒಂದು ಪರ್ಫೆಕ್ಟ್ ಶೇಪ್ ಕೊಡ್ಬೇಕಂತ ನಾ ಏನು ಮಾಡೀನಿ ರೀ, ಹಿಂಗೆ ಒಂದು ಕ್ಯಾಪ್ ತೊಗೊಂಡು ಈ ಥರ ಶೇಪ್ ಕೊಡ್ಲತ್ತೀನಿ ರೀ ನಾನು. ಅಂದರೆ ಚಲೋ ಗುಂಡಕ್ಕಾಗ್ತದಂತ ಈ ಥರ ಮಾಡ್ಲತ್ತೀನಿ ರೀ. ಇದೇನು ಮಾಡ್ಬೇಕಂತೇನಿಲ್ಲ, ಇದು ಎಲ್ಲ ಈಗ ಎಕ್ಸ್ಟ್ರಾ ಬಂದಿದ್ದು ತೆಗೆದು ನೆಕ್ಸ್ಟ್ ಪರೋಟನಾಗ ಮಿಕ್ಸ್ ಮಾಡ್ಕೋತೀನಂತ. ನೋಡಿರಿ ಎಷ್ಟು ಚಂದ ಗುಂಡಕ್ಕಾಗ್ಯದಲ್ರಿ. ಈಗ ಇದಕ್ಕೆ ಸಾವಕಾಶ ಕೈ ಮೇಲೆ ತೊಗೊಂಡು ಹೋಗಿ ಏನು ಮಾಡ್ತೀನಪ್ಪ ಅಂತಂದ್ರೆ ಈಗ ಈ ಹಂಚಿನಾಗ ಹಾಕಿ ಬೇಯಿಸ್ಕೊತಾ ಹೋಗ್ಬೇಕಾಗ್ತದ್ರಿ. ಮೀಡಿಯಮ್ ಉರಿನಾಗ ಬೇಯಿಸ್ರಿ, ಹೈ ಮೀಡಿಯಮ್ ಫ್ಲೇಮ್ನಾಗ ಬೇಯಿಸ್ಕೊತಾ ಹೋಗ್ಬೇಕಾಗ್ತದ್ರಿ. ಈಗ ಇದಕ್ಕೆ ಪಲ್ಟಾಸ್ಕೊತೀನಂತ್ರಿ. ಎರಡು ಮಗ್ಗುಲ ನೀವು ಎಣ್ಣೀರ ಹಚ್ಚಿರಿ, ಬೆಣ್ಣೀರ ಹಚ್ಚಿರಿ, ಇಲ್ಲ ತುಪ್ಪರ ಹಚ್ಚಿರಿ ನಡೀತದೆ. ನಾ ಇಲ್ಲಿ ತುಪ್ಪ ಹಚ್ಲತ್ತೀನಿ ರೀ. ತುಪ್ಪ ಹಚ್ಚೋದ್ರಲಿಂದ ಪರೋಟಕ್ಕೆ ಮಸ್ತ್ ಟೇಸ್ಟ್ ಬರ್ತದೆ. ಹಿಂಗೆ ಮತ್ತೆ ಫ್ಲಿಪ್ ಮಾಡಿಕೊಂಡು ಈ ಸೈಡ್ನು ನಾನು ಒಂದು ಸ್ವಲ್ಪ ತುಪ್ಪ ಹಚ್ಬಿಡ್ತೀನಂತ್ರಿ. ಈ ಥರ ಬಣ್ಣ ಬರ್ಬೇಕ್ರಿ. ಅಲ್ಲಿಂದ ಇದಕ್ಕೆ ಪಲ್ಟಾಸ್ಕೊತ ಪಲ್ಟಾಸ್ಕೊತ ಬೇಯಿಸ್ಬೇಕ್ರಿ. ಆಯ್ತು ರೀ, ನಮ್ಮದು ಮೂಲಂಗಿ ಪರೋಟ ಇಲ್ಲಿ ರೆಡಿಯಾಗಿಬಿಡ್ತದ್ರಿ. ಅದೇ ಅಲ್ರಿ ಭಾಳ ಸಿಂಪಲ್ ಮೆಥಡು. ನೀವು ಒಂದ್ಸಲ ಟ್ರೈ ಮಾಡಿರಿ ಮತ್ತು ಹೆಂಗೆ ಅನ್ನಿಸ್ತಂತ ನಂಗೆ ಕಮೆಂಟ್ ಮಾಡಿ ಹೇಳೋದು ಮರಿಬೇಡ್ರಿ. ಹಾಗಾದ್ರೆ ಮತ್ತೆ ಸಿಗ್ತೀನಂತ್ರಿ ಮುಂದಿನ ವೀಡಿಯೋದಾಗ ಮತ್ತೊಂದು ಹೊಸದೋ ಇಲ್ಲ ಹಳೇದೋ ರೆಸಿಪಿ ತೊಗೊಂಡು ಮತ್ತೆ ಬರ್ತೀನಂತ್ರಿ. Thank you.